ಏನು ಮಾಡೋಕ್ಕಾಗಲಿಲ್ಲ ಅಂದ್ರೆ ನಿಮ್ಗೆ ಹೇಳಲ್ಲ, ಅಮೃತ ಭೂಮಿಗೆ ಬೇಕಾಗಿದ್ದು ಮಜ್ಜಿಗೆ ಐತಲ್ರಿ. ಮಜ್ಜಿಗೆ ಒಳಗೆ ಎಲ್ಲ Shadrasaಗಳು ಅದಾವ ನೋಡ್ರಿ. ನಿಮ್ಗೊಂದು ಹೇಳ, ಎಲ್ಲದಕ್ಕಿಂತಲೂ ಭಾರಿ ಅಂದ್ರೆ ಮಜ್ಜಿಗೆ. ನಿಮ್ಮ ಒಕ್ಕಲ್ತನದೊಳಗೆ ಮಜ್ಜಿಗೆ ಎಷ್ಟು ಬಳಸಕ್ ಸಾಧ್ಯ ಐತಿ, ಆ ಮಜ್ಜಿಗೆ ಕೂಡ ನೀರ್ನ್ಯಾಗ ಮಜ್ಜಿಗೆ ಹಾಕ್ರಿ, ಮಜ್ಜಿಗ್ಯಾಗ ಒಂದ್ ಜರ ಬೆಲ್ಲ ಹಾಕ್ರಿ, ಬೇಕಂದ್ರ ಮಜ್ಜಿಗ್ಯಾಗ ಒಂದಿಷ್ಟು ಗೋಮೂತ್ರ ಹಾಕ್ರಿ, ಮಜ್ಜಿಗ್ಯಾಗ ಯಾವಾರ ತಪ್ಪಲ ಗಿಪ್ಪಲ ಸಿಕ್ಕರ ಅವನ್ನೂ ಹಾಕ್ರಿ. ಹಾಕಿ ಆ ನೀರು ಬೆಳಗ್ಗೆ ಸ್ಪ್ರೇ ಅಂತಾರ ಮಾಡ್ರಿ, ನೆಲಕ್ಕರ ಬಿಡ್ರಿ. ನಂಬರ್ 1. ಎರಡನೇ ನಂಬರ್ ಮಜ್ಜಿಗೆಕ್ಕಿಂತಲೂ ಅಂತಂದ್ರ ನೆಲ್ಲಿಕಾಯಿ. ನೆಲ್ಲಿಕಾಯಾಗೂ ಸಹಿತ ದೇವರು ಏನು ಕೊಡ್ಬೇಕೆಲ್ಲ ಕೊಟ್ಟ. ಯಾರು ನೆಲ್ಲಿಕಾಯಿ ಹೆಚ್ಚು ತಿಂತಾರೋ ಅವ್ರ ಆಯುಷ್ಯ ಹೆಚ್ಚ, ರೋಗ ಪ್ರತಿಕಾರಕ ಶಕ್ತಿ ಎದ್ರೊಳಗೆ ಹೆಚ್ಚೈತಂದ್ರೆ ಮಜ್ಜಿಗೆ ಮತ್ತು ನೆಲ್ಲಿಕಾಯಿ ಹೆಚ್ಚ. ಮಜ್ಜಿಗೆ ಮತ್ತು ನೆಲ್ಲಿಕಾಯಿ ಎರಡು, ಇವೆರಡನ್ನು ಬಳಸ್ಕೊಂಡು ನೆಲ್ಲಿಕಾಯಿ ರುಬ್ಬಬೇಕು ಒಂದ್ ಜರ, ರುಬ್ಬಿ ಪೇಸ್ಟ್ ಮಾಡಿ ಒಂದು ಅರ್ಧ ಕಿಲೋ ನೆಲ್ಲಿಕಾಯಿ ಒಂದು 8-10 ಲೀಟ್ರ್ ನೀರ್ನ್ಯಾಗ ಹಾಕ್ರಿ. ಬರೇ ಒಂದು 6 ತಾಸು ಇಡ್ರಿ. 6 ತಾಸು, 6 ತಾಸು ಬಿಟ್ಟು 3% 1 ಲೀಟ್ರಿಗೆ 3 ml ಹಾಕಿ ಸ್ಪ್ರೇ ಮಾಡ್ರಿ. ಒಂದ್ ವೇಳೆ ನೆಲಕ್ಕ ಬಿಡೋರು ಇದ್ರಂದ್ರೆ 6 ml ಹಾಕಿ ನೋಡ್ರಿ. ನೀವು 8 ದಿನದಾಗ ನಿಮ್ ಬೆಳಿ ಚೇಂಜ್ ಆಗ್ಲಿಲ್ಲ ಅಂದ್ರೆ ನಾನು ಕೇಳಾಕ್ತಾರೆ. ಭಾಳ ಐತಿ ಹೇಳ್ಕೊಂತ.